ದಸರಾ ದೀಪಾವಳಿ ಧಮಾಕ ಲಕ್ಕಿ ಡ್ರಾ ಎರಡ್ ಸಾವಿರದ ಇಪ್ಪತ್ತೈದು ಕೇವಲ ನೀರಿನಲ್ಲಿ ಕರಗುವ ರಸಗೊಬ್ಬರಗಳ ಖರೀದಿಗೆ ಮಾತ್ರ. ಸ್ಕೀಮ್ ವಿವರಗಳು: ಹತ್ತು ಸಾವಿರ ಅಥವಾ ಅದಕ್ಕಿಂತ ಹೆಚ್ಚಿನ ಮೌಲ್ಯದ ನೀರಿನಲ್ಲಿ ಕರಗುವ ರಸಗೊಬ್ಬರಗಳನ್ನು ಖರೀದಿಸಿ ಮತ್ತು ಅದ್ಭುತ ಬಹುಮಾನಗಳನ್ನು ಗೆಲ್ಲುವ ಅವಕಾಶ ಪಡೆಯಿರಿ. ಪ್ರತಿ ಹತ್ತು ಸಾವಿರ ರೂಪಾಯಿ ಮೌಲ್ಯದ ಡಬ್ಲ್ಯೂಎಸ್ಎಫ್ ಖರೀದಿಗೆ ಒಂದು ಕೂಪನ್ ಲಭ್ಯವಿರುತ್ತದೆ. ಆಫರ್ ಅವಧಿ ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹದಿನೈದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ. ಲಕ್ಕಿ ಡ್ರಾ ದಿನಾಂಕವನ್ನು ಹತ್ತು ದಿನಗಳ ಮುಂಚಿತವಾಗಿ ತಿಳಿಸಲಾಗುವುದು. ಮೆಗಾ ಪ್ರೈಸ್ ಒಂದೂವರೆ ಲಕ್ಷ ಮೌಲ್ಯದ ಚಿನ್ನ first winner. First prize Honda Activa ಒಂದು ವಿನ್ನರ್ಗೆ. ಸೆಕೆಂಡ್ ಪ್ರೈಸ್ ಮೂವತ್ತೆರಡು ಇಂಚಿನ ಸ್ಮಾರ್ಟ್ ಟಿವಿ ಹತ್ತು ವಿನ್ನರ್ಸ್ಗೆ. ಥರ್ಡ್ ಪ್ರೈಸ್ ಸ್ಮಾರ್ಟ್ ಫೋನ್ ಇಪ್ಪತ್ತು ವಿನ್ನರ್ಸ್ಗೆ. ಫೋರ್ತ್ ಪ್ರೈಸ್ ಮಿಕ್ಸರ್ ಐವತ್ತು ವಿನ್ನರ್ಸ್ಗೆ. ಸಮಾಧಾನಕರ ಬಹುಮಾನಗಳು: ವಾಲ್ ಕ್ಲಾಕ್ಸ್ ಐನೂರು ಜನ ವಿನ್ನರ್ಸ್ಗೆ.
ಮೊದಲನೇದಾಗಿ ಸಮಸ್ತ ನಾಡಿನ ಜನತೆ ಮತ್ತು ಮುಳಬಾಗಿಲು ತಾಲೂಕಿನ ನಮ್ಮ ರೈತ ಬಾಂಧವರಿಗೆ ದಸರಾ ಮತ್ತು ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಏನು ಇವತ್ತು ಜೈ ಕಿಸಾನ್ ಜಂಕ್ಷನ್ ದಸರಾ ಮತ್ತು ದೀಪಾವಳಿ ಹಬ್ಬದ ಒಂದು ರೈತರಿಗೆ ಒಂದು ಆಫರ್, ಒಂದು ಲಾ ಲಾಟ್ರಿ ಮುಖಾಂತರ ಒಂದು ಆಫರ್ ಕೊಟ್ಟಿದ್ದಾರೆ. ಇದಕ್ಕೆ ನಮ್ಮ ರೈತ ಬಾಂಧವರಿಗೂ ಎಲ್ಲರೂ ಒಂದು ಇಂದ ನಮ್ಮ ರೈತರು ಬಾಂಧವರು ಬೇಕಾದಂಥ ಒಂದು ಒಂದು ಜೈ ಕಿಸಾನ್ ಆ, ಜಂಕ್ಷನ್ ಅಂತ ಒಂದು ಗೊಬ್ಬರಗಳು ನಮಗೆ ಮೊದಲನೇ ಮೊದಲಿನಿಂದನೂ ಜೈ ಕಿಸಾನ್ ಅಂದರೆ ಒಂದು ಗುಣಮಟ್ಟದಾದಂಥ ಒಂದು ಜೈ ಕಿಸಾನ್ ಕಂಪ್ನಿ. ನಾವು ರೈತರಾಗಿ ಬೆಳೆಯುವಾಗ ಒಂದು ಬೆಳೆಗಳಿಗೆ ಒಳ್ಳೆಯ ಒಂದು ಗುಣಮಟ್ಟದಂಥ ಒಂದು ಒಂದು ಗೊಬ್ಬರ ಅಂತ ನಾವು ಆ, ಮುಳಬಾಗಿಲು ತಾಲೂಕಲ್ಲಿ ಹೆಚ್ಚಿನ ರೀತಿಯಲ್ಲಿ ಉಪಯೋಗಿಸ್ತಾ ಇದ್ವು. ಇವತ್ತು ನಮ್ಮ ಆ, ಜೈ ಕಿಸಾನ್ ಜ ಜಂಕ್ಷನ್ ಅವರಿಂದ ಒಂದು ಆಫರ್ ರೈತರಿಗೆ ಏನು ಕೊಟ್ಟಿದ್ದಾರೆ ಅಂದರೆ, ಹತ್ತು ಸಾವಿರ ರೂಪಾಯಿಗೆ ಪರ್ಚೇಸ್ ಮಾಡಿದ್ರೆ, ಹತ್ತು ಸಾವಿರ ರೂಪಾಯಿಗೆ ಪರ್ಚೇಸ್ ಮಾಡಿದಾಗ ಒಂದು ಟೋಕನ್ ಕೊಡ್ತಾರೆ, ಅದು ಲಾಟ್ರಿ ಮುಖಾಂತರ. ಅದಕ್ಕೆ ಒಂದು ಇವಾಗ ದೀಪಾವಳಿ ಹಬ್ಬದ ಒಂದು ಒಂದು ಆಫರಲ್ಲಿ ಕೊಟ್ಟಿರೋದಷ್ಟೇ. ಇದಕ್ಕೆ ನೀವು ನಮ್ಮ ರೈತ ಬಾಂಧವರು ಎಲ್ಲರೂ ಹೋಗಿ ಇದನ್ನು ಪರ್ಚೇಸ್ ಮಾಡಿ. ಹತ್ತು ಸಾವಿರ ಮಾಡಿದಾಗ ಒಂದು ಟೂ ಕೂಪನ್ ಕೊಟ್ಟಾಗ ಆ ಕೂಪನ್ನಿನ ಒಂದು ಇದೇನೆಂದರೆ ಮೆಗಾ ಪ್ರೈಸು ಓ ಒಂದೂವರೆ ಲಕ್ಷ ಮೌಲ್ಯದ ಚಿನ್ನ ಒಂದು, ಮತ್ತು ಫಸ್ಟ್ ಪ್ರೈಸ್ ಬಂದು ಹೋಂಡಾ ಆಕ್ಟಿವಾ ಅದೊಂದು, ಮತ್ತು ಸೆಕೆಂಡ್ ಪ್ರೈಸ್ ಒಂದು ಮೂವತ್ತೆರಡು ಇಂಚಿನ ಸ್ಮಾರ್ಟ್ ಟಿ ವಿ ಹತ್ತು, ಮತ್ತು ಮೂರನೇ ಪ್ರೈಸ್ ಬಂದು ಸ್ಮಾರ್ಟ್ ಫೋನು ಇಪ್ಪತ್ತು, ನಾಲ್ಕನೇ ಪ್ರೈಸ್ ಒಂದು ಮಿಕ್ಸರ್ ಐವತ್ತು ಇದು, ಮತ್ತು ಬ ಸಮಾಧಾನಗಳ ಬಹುಮಾನಗಳ ವಾ ವಾಲ್ ಕ್ಲಾಕ್ ಒಂದು ಸುಮಾರು ಐನೂರು ಒಂದು. ಇದಕ್ಕೆ ಈ ಬಹುಮಾನಗಳಿಗೆ ನಾವು ಹತ್ತು ಸಾವಿರ ರೂಪಾಯಿಗೆ ಪರ್ಚೇಸ್ ಮಾಡಿದಾಗ ಹತ್ತು ಸಾವಿರಗೆ ಒಂದು ಕೂಪನ್ ಕೊಡ್ತಾರೆ. ಇದನ್ನು ಲಾಟ್ರಿ ಮುಖಾಂತರ ನಮಗೆ ಒಂದು ಡೇಟ್ ಬಂದು
ಈ ಲಾಸ್ಟ್ ಡೇಟ್ ಬಂದು ಹದಿನೈದನೇ ತಾರೀಕು.
ಹದಿನೈದು ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಡ್ರಾ ಇರುತ್ತೆ. ಇದಕ್ಕೆ ನಮಗೆ ಒಂದು ಪರ್ಚೇಸ್ ಮಾಡೋದ್ರಲ್ಲಿ ಮುಖಾಂತರ ಹತ್ತು ಸಾವಿರಕ್ಕೆ ನಾವು ತಗಲೇ ತಗೊಂಡೇ ತಗೊತೀವಿ. ತಗೊಂಡಾಗ ಒಂದು ಹತ್ತು ಸಾವಿರಕ್ಕೆ ತಗೊಂಡಾಗ ನಮ್ಗೊಂದು ಕೂಪನ್ ಅದು ಲಾಟ್ರಿ ಅಂದರೆ ರೈತರಿಗೊಂದು ಬರಲಿ ಅಂತ ನಮಗೊಂದು ಆಸೆ. ಅದಕ್ಕೋಸ್ಕರ ನಮ್ಮ ಜೈ ಕಿಸಾನ್ ಜಂಕ್ಷನ್ ಒಂದು ಅವರು ಆಫರಿಂದ ಎಲ್ಲ ರೈತರು ಉಪಯೋಗಿಸ್ಕೊಂಡು ಒಳ್ಳೇದಾಗತ್ತೆ. ಹಬ್ಬದ ಹಬ್ಬದ ಒಂದು ಹಬ್ಬದ ಒಂದು ದಿ ಇದು ಹಬ್ಬದ ಹಬ್ಬದ ಒಂದು ವಾತಾವರಣ ವಿಶೇಷ. ಇದಕ್ಕೆ ಒಂದು ನಮ್ಮ ಜೈ ಕಿಸಾನ್ ಕಂಪ್ನಿಯವರು ಒಂದು ರೈತರಿಗೋಸ್ಕರ ಒಂದು ಒಳ್ಳೆಯ ಒಂದು ಆಫರ್ ಕೊಟ್ಟಿದ್ದಾರೆ. ಇಂಥ ಆಫರು ನಮಗೆ ದಿನಾಗಲೂ ಬೇಕಾದ ಗೊಬ್ಬರ ನಮ್ಮ ತೋಟಗಳಿಗೆ ಯಾವುದೇ ಒಂದು ಆಗಲಿ, ಟೊಮಾಟೊ ಆಗಲಿ, ಬದನೆಕಾಯಿ ಆಗಲಿ, ಮತ್ತು ಬೀನ್ಸ್ ಆಗಲಿ, ಕೋಸ್ ಆಗಲಿ, ಯಾವ್ದು ಕಲ್ ಯಾವ್ದು ಬೇಕಕ್ಕೂ ಬೇಕು. ಆವಾಗ ಒಂದು ಏನು ಮಾಡಿದ್ರೆ ಅಂದರೆ ಎರಡು ಮೂಟೆ ಹಾಕಿದ್ರೆ ಹತ್ತು ಸಾವಿರ ಆಗುತ್ತೆ. ಆದಾಗ ಅವರು ಒಂದು ಕೂಪನ್ ಕೊಟ್ಟಾಗ ನಮಗೆ ಯಾರೇ ರೈತರಿಗೆ ಬಂದ್ರೂ ಸುಮಾರು ಸಾವಿರ ರೈತರಿಗೆ ಬರುತ್ತೆ, ಸುಮಾರು ಸಾವಿರ ರೈತರಿಗೆ ಪ್ರೈಸ್ ಬರುತ್ತೆ. ಒಂದೊಂದು ಐನೂರು ಐವತ್ತು ಹಂಗೆ ಇಕ್ಕಿದ್ದಾರೆ. ಯಾವುದೋ ಒಂದು ಬರಲಿ ನಮ್ಮ ರೈತರಿಗೆ ದಸರಾ ಹಬ್ಬದ ಮತ್ತು ದೀಪಾವಳಿ ಹಬ್ಬದ ಒಂದು ಶುಭಾಶಯದಲ್ಲಿ ಒಂದು ಆಫರ್ ಬಂದಾಗ ರೈತರಿಗೆ ಒಳ್ಳೇದಾಗತ್ತೆ. ಇದೇ ರೀತಿ ನಮಗೆ ಒಂದು ಒಳ್ಳೆ ಗುಣಮಟ್ಟ ಆದಂಥ ಜೈ ಕಿಸಾನ್ ಕಂಪ್ನಿ ನಮ್ಗೆ ಅದು ಎಲ್ಲ ಕಡೆನೂ ಜೈ ಕಿಸಾನ್ ಅಂದರೆ ಒಂದು ಯೂರಿಯಾನೂ ಸಹ ಎಲ್ಲಿ ಡಿಮ್ಯಾಂಡ್ ಅಂದರೆ ಎಲ್ಲೋ ಒಂದು ಡಿ ಎ ಪಿ ಆಗಲಿ ಡಿಮ್ಯಾಂಡು ಮತ್ತು ಗಿಡಗಳಿಗೆ ಒಂದು ನೀರನ್ನ ಕಡಗುವಂತಹ ಒಂದು ಗೊಬ್ಬರ ಆಗಲಿ ಡಿಮ್ಯಾಂಡ್ ಇರುತ್ತೆ. ಅಂಥ ಟೈಮಲ್ಲಿ ರೈತರಿಗೆ ಒಳ್ಳೆಯದಾಗಲಿ, ಒಳ್ಳೆಯ ಒಂದು ಬೆಳೆ ಆಗಲಿ ಅಂತೇಳಿ ಒಂದು ಆಫರ್ ಕೊಟ್ಟು ಒಳ್ಳೆಯ ಒಂದು ಕೆಲಸ ಮಾಡ್ತಾಯಿದ್ದಾರೆ ಅವರು. ಮತ್ತು ಇವರು ಅವರು ಸ್ಟಾಫ್ ಎಲ್ಲ ಬಂದು ಅವ್ರ ರೈತರಿಗೆ ತಿಳಿಸ್ಬೇಕು, ಇಂಥ ಆಫರ್ ಎಲ್ಲ ರೈತರಿಗೆ ತಿಳಿಸ್ಬೇಕು, ರೈತರಿಗೆ ಗೊತ್ತಾಗಬೇಕು ಅಂತೇಳಿ ಒಳ್ಳೆ ಕೆಲಸ ಮಾಡ್ತಾರೆ. ಇಂಥ ಕೆಲಸಗಳು ನೀವು ಮುಂದಿನ ದಿನಗಳಲ್ಲಿ ಕೂಡ ರೈತರಿಗೆ ಯಾವುದೇ ಬರಲಿ ಆಫರ್ ಆಗಲಿ, ಇದು ಇವತ್ತು ಲಾಟ್ರಿ ಮುಖಾಂತರ ಆಗಲಿ, ನೆಕ್ಸ್ಟ್ ಇನ್ನೊಂದು ಟೈಮಿಗೆ ಒಂದು ಮೂಟೆ ಎರಡು ಮೂಟೆ ತಗೊಂಡು ಒಂದು ಮೂಟೆ ಕೊಡೋಂತ ಯಾವ ಥರ ಆಫರ್ ಬಂದ್ರೂ ಸಹ ನೀವು ರೈತರಿಗೆ ತಲುಪಿದ್ರೆ ಒಳ್ಳೇದಾಗತ್ತೆ. ರೈತರಿಗೆ ಚೆನ್ನಾಗಿದ್ರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ. ಆ ರೈತರಿಗೋಸ್ಕರ ನೀವು ಯಾವುದೇ ಆಫರ್ ಬಂದ್ರೂ ಎತ್ಕೊಂಡ್ಬಂದು ಇಂಥ ಪಬ್ಲಿಕ್ ಪ್ಲೇಸಲ್ಲಿ, ಇಂಥ ಮಾರ್ಕೆಟಲ್ಲಿ ನೀವು ನಮ್ಮ ರೈತರಿಗೆ ತಿಳಿಸಿ ಒಳ್ಳೇದಾಗತ್ತೆ, ಒಳ್ಳೇದಾಗಲಿ ರೈತರಿಗೆ. ಇದಕ್ಕೆ ನಾವು ನಮ್ಮ ರೈತರ ಹತ್ರ ಒಂದು ವಿಶೇಷವಾಗಿ ಮನವಿ ಮಾಡ್ಕೊತೀನಿ, ಎಲ್ಲರೂ ಒಂದು ಹತ್ತು ಸಾವಿರ ಒಂದು ಪರ್ಚೇಸ್ ಮಾಡಿ ಒಂದು ಕೂಪನ್ ತೆಗೆರು ಲಾಟ್ರಿ.